ನಮಸ್ಕಾರ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ.
ಜೂನ್ ಇಪ್ಪತ್ತೊಂದು ನಾಡಿನೆಲ್ಲೆಡೆ ಯೋಗ ಡೇ. ರಾಷ್ಟ್ರೋತ್ಥಾನ ಪರಿಷತ್ತು ನಿರ್ವಹಿಸುತ್ತಿರುವ mangalor ಒನ್ ವಿದ್ಯಾಸಂಸ್ಥೆಯಲ್ಲಿ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ನಮಗಾಗಿ ಮತ್ತು ಸಮಾಜಕ್ಕಾಗಿ ಯೋಗ ಎಂಬ ಕಾರ್ಯಕ್ರಮವನ್ನು ಯೋಗ ಗೀತೆಯೊಂದಿಗೆ ಆರಂಭಿಸಲಾಯಿತು. ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಗಳಾಗಿ ಪತಂಜಲಿ ಯೋಗ ಪ್ರಚಾರಕರಾದ ವಸಂತ್ಜಿ, ಶ್ರೀಮತಿ ಸುನೀತಾಜಿ ಉಪಸ್ಥಿತರಿದ್ದರು. ಯೋಗ ಶಿಕ್ಷಕಿ ಕುಮಾರಿ ಕವನ ಮಾತಾಜಿ ಅತಿಥಿ ವರ್ಯರನ್ನು ಸ್ವಾಗತಿಸಿದರು. ಪ್ರಧಾನ ಆಚಾರ್ಯರಾದ ಶ್ರೀಮತಿ ವಿದ್ಯಾಜಿ ಕಾಮತ್ ಪ್ರಮಾಣವಚನ ಮಾಡಿಸಿದರು. ಅಧಿವೇಶನವನ್ನು ವಸಂತ್ಜಿ ಮತ್ತು ಶ್ರೀಮತಿ ಸುನೀತಾಜಿ ನಿರ್ವಹಿಸಿದರು. ಸಮಾರಂಭದ ನಿರೂಪಣೆಯನ್ನು ಶ್ರೀಮತಿ ಕಾವ್ಯ ಮಾತಾಜಿ ನಿರ್ವಹಿಸಿದರು. ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳು ಉತ್ಸಾಹದಲ್ಲಿ ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಶಾಂತಿ ಮಂತ್ರದೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಸಾಮಾಜಿಕ ಜಾಲತಾಣದಲ್ಲಿ ನ್ಯಾಯವಾದಿ ಜಯಪ್ರಕಾಶ್ ಜಪ್ಪಿನಮೊಗರು ಎಂಬುವರು ಹಾಕಿರುವ ವಿಡಿಯೋ ಮತ್ತು ಪೋಸ್ಟ್ ಒಂದು ರಾಜಕೀಯ ವಲಯದಲ್ಲಿ ಭಾರೀ ಸಂಚಲನ ಮೂಡಿಸಿದೆ. ಜಪ್ಪಿನಮೊಗರು ಕಾರ್ಪೊರೇಟರ್ ವೀಣಾ ಮಂಗಳ ಎಂಬುವರ ಏರಿಯಾದಲ್ಲಿ ಮಹಿಳೆಯೊಬ್ಬರು ರೈನ್ ಕೋಟ್ ಧರಿಸಿ ಕಷ್ಟಪಟ್ಟು ಮನೆಸೇರುವ ವಿಡಿಯೋವೊಂದು ಮನ ಕಲಕುವಂತಿದ್ದು, ಡಿಸಿ, ಡಿಎಚ್ಒ, ತಹಶೀಲ್ದಾರ್ ಹಾಗೂ ಮೇಯರ್ ಅವರಿಗೆ ತಲುಪುವಂತೆ ಈ ಪೋಸ್ಟ್ ಇದೆ. ಈ ಪ್ರದೇಶದಲ್ಲಿರುವ ಎರಡು ಗದ್ದೆಯನ್ನು ಮಣ್ಣು ತುಂಬಿಸಿ ಏರಿಸಿದ್ದಾಗ ನಡುವೆ ಇದ್ದ ಕಟ್ಟಪುಣಿ ತೋಡಾಗಿ ಪರಿಣಮಿಸಿರುವ ಹಿನ್ನೆಲೆಯನ್ನು ಜಯಪ್ರಕಾಶ್ ಈ ವಿಡಿಯೋದಲ್ಲಿ ವಿವರಿಸಿದ್ದು, ಮೂರು ಮನೆ ಹಾಗೂ ಏಳು ಕೃಷಿ ಜಮೀನುಗಳಿಗೆ ಓಡಾಡಲಿರುವ ಏಕೈಕ ದಾರಿ ತೋಡಾಗಿ ಪರಿಣಮಿಸಿ ಇಲ್ಲಿನ ನಿವಾಸಿಗಳು, ಶಾಲಾ ವಿದ್ಯಾರ್ಥಿಗಳು, ಅಶಕ್ತರು, ವಿಕಲಚೇತನರು ಪಡುವ ಕಷ್ಟವನ್ನು ವಿವರಿಸಿದ್ದಾರೆ.
ತಾನು ಸಂಘ ಪರಿವಾರದವನು ಎಂಬುದನ್ನು ಹೇಳಲು ಮರೆಯದೇ ಇರುವುದು ಬಿಜೆಪಿ ಮೇಯರ್, ಕಾರ್ಪೊರೇಟರ್ಗಳ ಕದ ತಟ್ಟುವ ಕೆಲಸವಾಗಿದೆ. ಹಾಗೆಂದು ಇವರ ಕಷ್ಟವನ್ನು ಆಡಳಿತಾರೂಢ ಕಾಂಗ್ರೆಸ್ ಕೇಳಲು ಮನಸ್ಸು ಮಾಡುವುದಿಲ್ಲ ಎಂಬರ್ಥವಲ್ಲ. ಇಂತಹ ಸಮಸ್ಯೆಗಳು ಬಂದಾಗ ಈಗಿನ ಸ್ಪೀಕರ್ ಯು ಟಿ ಖಾದರ್ನಂಥವರು ತಕ್ಷಣ ಅಲರ್ಟ್ ಆಗುವುದು ಇದೆ. ಒಂದು ವೇಳೆ ಯಾರೂ ಗಮನಿಸದಿದ್ದಲ್ಲಿ mangalor ಮಹಾನಗರ ಪಾಲಿಕೆಯ ಮುಂದೆ ಧರಣಿ ಕೂರುವುದಾಗಿ ಇವರು ಎಚ್ಚರಿಕೆ ನೀಡಿದ್ದಾರೆ.
ಉಂಡಿಂದ ಇಂಚು ಬಲ್ಲೇರು. ಹ್ಮ್ ತಿಗಲೆನ್ ತೂಪುನ ರಂಟಮಾಗೆ. ಮೆಲ್ಲ. ಹ್ಮ್
ಚಪ್ಪಲ್.
ಚಪ್ಪಲ್ ಅವಲ್ದಿಕ್ಕ ಗ್ಯಾರೇಜ್ ಅಲ್ಪ ಪೊಯ್.
ಬರುವಾಗ ಏನು ಹಾಕೊಂಡು ಬರ್ಬೇಕಲ್ಲ.
ಅಲ್ಪಲ್ಲ ನೀರು ಉಂಡತ್ತ.
ಮತ್ತೆ ಸ್ಟಾರ್ಟ್ ಆಯ್ತು.
ಸೇವ್ ಆಗಿರ್ತದೆ ಅದು.
ಏನೇ ಆಗಲಿ, ಜಯಪ್ರಕಾಶ್ ಅವರ ಪೋಸ್ಟ್ಗೆ ನ್ಯಾಯ ಸಿಗಲಿ ಎಂಬುದೇ abbakka ಟಿವಿಯ ಹಾರೈಕೆಯಾಗಿದೆ. ಕಾಂಗ್ರೆಸ್ ಮುಖಂಡ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಕಲ್ಲುಕೋರೆಯ ಉದ್ಯಮಿ ಪದ್ಮನಾಭ ಕೋಟ್ಯಾನ್ ಅವರ ಉಳಾಯಿಬೆಟ್ಟಿನ ಮನೆಯಲ್ಲಿ ದರೋಡೆ ನಡೆದಿದೆ. ಒಂದು ಕೋಟಿಗೂ ಹೆಚ್ಚು ಮೌಲ್ಯದ ಚಿನ್ನಾಭರಣ ಮತ್ತು ನಗದು ಹಣವನ್ನು ಕಳ್ಳರು ದೋಚಿದ್ದಾರೆ. ಶುಕ್ರವಾರ ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ಏಕಾಏಕಿ ಒಂಬತ್ತು ಮಂದಿ ಇದ್ದ ತಂಡವೊಂದು ಮಾಸ್ಕು ಮತ್ತು ಮುಸುಕು ಹಾಕಿಕೊಂಡು ದರೋಡೆ ನಡೆಸಿದೆ. mangalor ನಗರದಿಂದ ಇಪ್ಪತ್ತ ಎರಡು ಕಿಲೋಮೀಟರ್ ದೂರದ ಉಳಾಯಿಬೆಟ್ಟು ಬಳಿಯ ಪೆರ್ಮಂಕಿ ಪದವಿನಲ್ಲಿ ಇವರ ಮನೆಯಿದ್ದು, ರಾತ್ರಿ ಎಂಟು ಗಂಟೆಯ ವೇಳೆಗೆ ಪದ್ಮನಾಭ ಕೋಟ್ಯಾನ್ ತನ್ನ ಮನೆಯಲ್ಲಿ ವಾಕಿಂಗ್ ಮಾಡುತ್ತಿದ್ದಾಗಲೇ ದರೋಡೆಕೋರರು ದಾಳಿ ನಡೆಸಿದ್ದಾರೆ. ಕೋಟ್ಯಾನ್ ಮೇಲೆ ಹಲ್ಲೆ ನಡೆಸಿದ್ದು, ನೆಲಕ್ಕೆ ಬಿದ್ದವರ ಮೇಲೆ ಎದೆ, ಹೊಟ್ಟೆಗೆ ತುಳಿದಿದ್ದಾರೆ. ಈ ವೇಳೆ ಚೂರಿಯಿಂದ ಕೈ ಮತ್ತು ಕಾಲಿಗೆ ಇರಿದಿದ್ದು ಹೆದರಿಸಲು ಯತ್ನಿಸಿದ್ದಾರೆ. ಮನೆಯ ಒಳಗಿದ್ದ ಪತ್ನಿ ಶಶಿಪ್ರಭಾ ಕೋಟ್ಯಾನ್ ಮತ್ತು ಮಗ ಪ್ರಥಮ್ ಅವರಿಗೂ ಹಲ್ಲೆ ನಡೆಸಿದ್ದು, ಬೆಡ್ಶೀಟ್ ಬಳಸಿ ಕಂಬಕ್ಕೆ ಕಟ್ಟಿಹಾಕಿದ್ದು, ಚಿನ್ನಾಭರಣಗಳಿದ್ದ ಕಪಾಟಿನ ಕೀಯನ್ನು ಕೂಡ ಕೇಳಿ ಪಡೆದಿದ್ದಾರೆ. ಒಂದು ಕಪಾಟು ಓಪನ್ ಮಾಡಿ ಅದರಲ್ಲಿದ್ದ ಚಿನ್ನಾಭರಣ ಮತ್ತು ನಗದನ್ನು ಕಿತ್ತುಕೊಂಡಿದ್ದಾರೆ. ಮನೆಯ ಒಳಗೆಲ್ಲ ತಡಕಾಡಿದ್ದಾರೆ. ಒಂಬತ್ತು ಮಂದಿ ಇದ್ದ ಆರೋಪಿಗಳು ಪರಸ್ಪರ ಹಿಂದಿ ಮಾತನಾಡುತ್ತಿದ್ದರು. ಇನ್ನೋವಾ ವಾಹನದಲ್ಲಿ ಬಂದಿದ್ದು ಕೋಟಿಗೂ ಹೆಚ್ಚು ಮೌಲ್ಯದ ಚಿನ್ನಾಭರಣ ಮತ್ತು ನಗದನ್ನು ದೋಚಿ ಮನೆಯಲ್ಲಿದ್ದ ಫಾರ್ಚುನರ್ ಕಾರಿನಲ್ಲಿ ಪರಾರಿಯಾಗಿದ್ದಾರೆ.
ಮನೆಯಿಂದ ಅನತಿ ದೂರದಲ್ಲಿ ಫಾರ್ಚುನರ್ ಕಾರು ಪತ್ತೆಯಾಗಿದ್ದು, ತಾವು ಬಂದಿದ್ದ ಇನ್ನೋವಾದಲ್ಲಿಯೇ ಬಂಟ್ವಾಳದ ಕಡೆಗೆ ಪರಾರಿಯಾಗಿದ್ದಾರೆ. ಪದ್ಮನಾಭ ಕೋಟ್ಯಾನ್ ಅವರ ಪತ್ನಿ ಶಶಿಪ್ರಭಾ ಕೋಟ್ಯಾನ್ ತಾಲೂಕು ಪಂಚಾಯತ್ನ ಮಾಜಿ ಸದಸ್ಯರಾಗಿದ್ದರು. ವೃತ್ತಿಯಲ್ಲಿ ವಕೀಲರಾಗಿದ್ದು ನೀರು ಮಾರ್ಗದಲ್ಲಿ ನೋಟರಿಯಾಗಿಯೂ ಕಚೇರಿ ಹೊಂದಿದ್ದಾರೆ. ಎರಡಂತಸ್ತಿನ ದೊಡ್ಡ ಮನೆ ಇದ್ದು ದರೋಡೆಕೋರರು ಇವರ ಬಗ್ಗೆ ತಿಳಿದುಕೊಂಡೇ ಬಂದಿರುವಂತೆ ತೋರುತ್ತಿದೆ. ಮನೆಯಲ್ಲಿನ ಸಿಸಿಟಿವಿ ಇದ್ದು ದರೋಡೆಕೋರರ ಚಲನವಲನ ಪೂರ್ತಿಯಾಗಿ ರೆಕಾರ್ಡ್ ಆಗಿದೆ. ಒಂಬತ್ತು ಮಂದಿಯಲ್ಲಿ ಒಬ್ಬಾತ ಲೀಡರ್ ರೀತಿ ವರ್ತಿಸುತ್ತಿದ್ದು ಆತನ ಮುಖದ ಮಾಸ್ಕನ್ನು ಕೆಳಗೆ ಸರಿಸಿದ್ದ, ಅಸ್ಪಷ್ಟ ಹಿಂದಿಯಲ್ಲಿ ಮಾತನಾಡುತ್ತಿದ್ದ. ಪದ್ಮನಾಭ ಕೋಟ್ಯಾನ್ ಅವರನ್ನು ಮಂಗಳೂರಿನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಂಗಳೂರು ಗ್ರಾಮಾಂತರ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಬೊಟ್ಟಿಕೆರೆಯ ಅಂಬುರುಹ ಯಕ್ಷಸದನ ಪ್ರತಿಷ್ಠಾನ ವರ್ಷಂಪ್ರತಿ ನಡೆಸಿಕೊಂಡು ಬರುವ ಅಭಿನವ ವಾಲ್ಮೀಕಿ ಯಕ್ಷಗಾನ ಸವ್ಯಸಾಚಿ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರ ಸಂಸ್ಮರಣಾರ್ಥ ಅಂಬುರುಹ ಯಕ್ಷಸದನ ಪ್ರಶಸ್ತಿಯನ್ನು ಈ ವರ್ಷ ತೆಂಕುತೊಟ್ಟು ಯಕ್ಷಗಾನ ಕಲಾವಿದ ಅಭಿನವ ಕೋಟಿ ಕೆಎಚ್ ದಾಸಪ್ಪರಯ್ಯವರಿಗೆ ಅಂಬುರುಹ ಮನೆಯಲ್ಲಿ ಪ್ರದಾನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಅಂಬುರುಹ ಯಕ್ಷಸದನ ಸಮಿತಿಯ ಪದಾಧಿಕಾರಿಗಳು ಹಾಗೂ ಯಕ್ಷಗಾನ ಕಲಾವಿದರು ಹಾಜರಿದ್ದರು.
ಆರತಿ ಎತ್ತಿಗೆ ಗಜಮುಖದ ಬಗೆ ಗಣಪಗೆ.
ದಾಸಪ್ಪರೈಗಳಿಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಅಂಬುರುಹ ಯಕ್ಷಸದನ ಪ್ರಶಸ್ತಿ ಪ್ರದಾನ. ದಾಸಪ್ಪರೈಗಳು ಸನ್ಮಾನ ಪೀಠವನ್ನು ಅಲಂಕರಿಸಬೇಕು. ಪ್ರತಿಷ್ಠಾನದ ಅಧ್ಯಕ್ಷರು ಸಹಿತ ಸರ್ವರು ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಪ್ರತಿಷ್ಠಾನದ ಅಧ್ಯಕ್ಷರು ಅವರಿಗೆ ಸನ್ಮಾನಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಪ್ರಶಸ್ತಿ ಸ್ವೀಕರಿಸಿದ ದಾಸಪ್ಪ ರೈ ಸಂತಸ ವ್ಯಕ್ತಪಡಿಸಿದರು.
ಪ್ರೀತಿಸುವುದಕ್ಕೆ ತಯಾರಾಗ್ತಾರೆ. ಆದರೆ ನನ್ನ ಜೀವನದಲ್ಲಿ ನಾನು ಹೆಚ್ಚು ಕಷ್ಟವನ್ನು ಅನುಭವಿಸ್ತೇನೆ. ಆದರೂ ಯಕ್ಷಗಾನ ಕ್ಷೇತ್ರವನ್ನು ಪ್ರೀತಿಸ್ತಾ ಬಂದಿದ್ದೇನೆ. ಆ ಪ್ರೀತಿಯೇ ಈ ಕೊಡುಗೆಗೆ ಕಾರಣ ಎಂಬುದನ್ನು ತಿಳಿದುಕೊಂಡಿದ್ದೇನೆ. ಹದಿನೆಂಟು ವರ್ಷಗಳ ಕಾಲ karnataka ಮೇಳದಲ್ಲಿ, ಎಂಟು ವರ್ಷಗಳ ಕಾಲ ಕದ್ರಿ ಮೇಳದಲ್ಲಿ, ಹತ್ತು ವರ್ಷಗಳ ಕಾಲ mangalor ಮೇಳದಲ್ಲಿ, ಸಾಧಾರಣ ಒಂದು ಆರು ವರ್ಷಗಳ ಕಾಲ ನನ್ನದೇ ಆದಂತಹ ಸ್ವಂತ ಮೇಳ ಕಣಿಪುರ ಗೋಪಾಲಕೃಷ್ಣ ಯಕ್ಷಗಾನ ಮಂಡಳಿ, ಈ ಮೇಳದಲ್ಲೆಲ್ಲ ಸೇವೆಯನ್ನು ಮಾಡಿದ್ದೇನೆ. ಬಹುಶಃ ಗೋಪಾಲಕೃಷ್ಣನ ಆ ಹುಡುಗು ಬುದ್ಧಿಯಿಂದ ನಾನು ಯಕ್ಷಗಾನ ಕ್ಷೇತ್ರದಲ್ಲಿ ಸೋತು ಹೋದೆ. ಬಹುಶಃ ಮೇಳವನ್ನೇನೋ ಮಾಡಿದ್ದೇನೆ, ಅದು ಯಾಕೆ ಮಾಡಿದ್ದೇನೆ ಎಂಬುದನ್ನು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಒಂದು ರೀತಿಯ ಹಠ, ಆ ಹಠವೇ ನನ್ನ ಸೋಲಿಗೆ ಒಂದು ರೀತಿ ಕಾರಣ. ಆದರೂ ಗೋಪಾಲಕೃಷ್ಣ ಅಂದು ಹುಡುಗಾಟಿಕೆಯನ್ನು ಮಾಡಿದರೂ ಕೂಡ ಇಂದು ನನ್ನ ಕೈ ಬಿಡಲಿಲ್ಲ. ಎಷ್ಟೇ ಕಷ್ಟ ಬಂದರೂ ನನ್ನ ಕೈ ಗೋಪಾಲಕೃಷ್ಣ ಹಿಡಿದಿದ್ದಾನೆ ಎನ್ನುವಂತಹ ಒಂದು ಭರವಸೆ ನನಗೆ ಖಂಡಿತವಾಗಿ ಇದ್ದೇ ಇದೆ. ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರ ಬಗ್ಗೆ ಒಂದು ಎರಡು ಮಾತನ್ನು ಹೇಳಿದರೆ ನಂದು ಅಪರಾಧ ಅಂತ ಆಗ್ತದೆ. ಪುರುಷೋತ್ತಮ ಪೂಂಜರು ನನ್ನ ಪ್ರೀತಿಯ ಒಬ್ಬ ಭಾಗವತರು. karnataka ಮೇಳದಲ್ಲಿ ಅವರಿರುವಂತಹ ಸಂದರ್ಭ ಅವರ ಒಡನಾಡಿಯಾಗಿ ಬಾಳುವಂತಹ ಯೋಗ ಭಾಗ್ಯ ನನ್ನ ಪಾಲಿಗೆ ಬಂದದ್ದು ಕಡಿಮೆ. ಅವರು ಬರೆದಂತಹ ಮಹಾಕವಿ ಮಾನಿಷಾದ, ಬಹುಶಃ ಕೆಲವು ನೆನಪುಗಳಿಗೆ ನನ್ನ ಪ್ರಾಯವು ಕಾರಣವಾಗಿಯೇ, ತಪ್ಪಿಗೆ ಕ್ಷಮಿಸಿ. ಅಂತಹ ಮಾನಿಷದಲ್ಲಿ ನನಗೆ ಪಾತ್ರ ಮಾಡುವಂತಹ ಯೋಗ ಭಾಗ್ಯ ಬರಲಿಲ್ಲ. ಯಾಕೆಂದರೆ ನಾನು karnataka ಮೇಳದಲ್ಲಿ ಇರಲಿಲ್ಲ. ಆಗ ಆ ಪ್ರಸಂಗ ಮೆರೆದಿದೆ. ಬಹುಶಃ ಪುರುಷೋತ್ತಮ ಪೂಂಜರಿಗೆ ಹೆಸರು ತಂದುಕೊಟ್ಟಂತಹ ಒಂದು ಪ್ರಸಂಗ ಮಾನಿಷಾದ. ನಾನು ದಾಮೋದರ ಮಂಡಚರ ಗರಡಿಯಲ್ಲಿ ಪಳಗಿದ್ರು ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರ ಒಡನಾಡಿಯಾಗಿ ಅವರ ಜೊತೆಯಲ್ಲಿ ವೇಷ ಮಾಡುವಂತಹ ಭಾಗ್ಯ ನನಗೆ ಬರಲಿಲ್ಲ. ಆದರೆ ಅವರ ಅಭಿಮಾನಿ ನಾನು.
ಬಳಿಕ ಯಕ್ಷ ಕಲಾವಿದರಿಂದ ಸೀತಾಪಹರಣ ತಾಳಮದ್ದಳೆ ಎಲ್ಲರ ಗಮನ ಸೆಳೆಯಿತು.
ವಾತಾವರಣಕ್ಕೆ ಒಗ್ಗಿಕೊಂಡಂತಹ ನಾನು ಆತಂಕವೂ ಇದ್ದದ್ದೇ ಸೌಖ್ಯವೂ ಇದ್ದದ್ದೇ ಎಂಬ ವಾಸ್ತವ ವಾಸ್ತವತೆಯನ್ನು ನಾನು ಅರ್ಥ ಮಾಡಿಕೊಂಡವಳಿದ್ದೇನೆ.
ಹಾ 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 ಹೌದು.
ಆತಂಕದ ಆತಂಕದ ದಿನಗಳನ್ನು ಕಳೆದಿದ್ದೇನೆ.
ಹಾ
ಆದರೆ ಇಂದು ಸೌಖ್ಯಪ್ರದವಾಗಿರುವಂತಹ ಒಂದು ಸಂಗತಿ ನನ್ನ ಎದುರಾಗಿರುವಂತಹ ಸುಸ್ಥಿತಿಯನ್ನು ನಿಮಗೆ ತೋರುವುದಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ.
ಯಾವುದದು ನನಗೆ ಕಾಣದೇ ಇರುವುದು? ನಿನ್ನ ಮನಕ್ಕೆ ಮುದ ನೀಡಿದ ವಿಚಾರ ಯಾವುದು?
ನೋಡಿದೆಯ ರಾಮ?
ಎಲ್ಲಿ ನೋಡಬೇಕು?
ಓ, ಅತ್ತ ಕಡೆ ಗಮನಿಸಿಯಂತೆ.
ಹಾ
ಅತ್ತಿಂದಿತ್ತ ಇತ್ತಿಂದತ್ತ ಪುಟಿದೇಳುತ್ತಾ ಹಾರುತ್ತಿರುವಂತಹ ಸ್ವರ್ಣ ಜಿಂಕೆ.
ಹಾ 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 ಹಾ
ದಟ್ಟ ಕಾಡಿದು ಸ್ವರ್ಣ ಜಿಂಕೆ ನನ್ನ ಎದುರು ಬಂದು ತೋಂಕಿಟ ತಾಕಿಟ ಎಂದು ಕುಣಿಯುತ್ತಿರುವಂತಹ ಈ ಜಿಂಕೆ ನನ್ನ ಮನಸ್ಸನ್ನು ಸೆಳೆಯುತ್ತಾ ಇದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು.
ಹಾ ಹ್ಮ್ ತನ್ನಂಗ ದಿಕ್ಕಿಟ್ಟ ದಿನ್ನಂಗ ತೋ, ಅದು ಹೇಗೆ ಅಂತ ನನಗೆ ಗೊತ್ತಿಲ್ಲ. ಒಟ್ಟು ತಾಳ ಉಂಟು ಅಂತ ಆಯ್ತು ಅದರಲ್ಲಿ.
ತಾಳಬದ್ಧವಾಗಿ ಪ್ರಮಾಣಬದ್ಧವಾಗಿ ಕುಣಿತಾ ಉಂಟು.
ಮನುಷ್ಯರಿಗೆ ಬಾಯಿಗೆ ಬರುವುದಿಲ್ಲ ತಾಳ, ಅಂತದ್ರಲ್ಲಿ ಅದು ಕುಣಿತ.
ಒಂದು ಸೋಜಿಗ ಆದದ್ದೇ ಅದು, ಮನುಷ್ಯನಿಗೇನೆ ಕುಣಿಲಿಕ್ಕೆ ಬರುವುದಿಲ್ಲ.
ಹಾ ಹೌದು.
ಇನ್ನು ತಾಳಕ್ಕೆ ಕ್ರಮಬದ್ಧವಾಗಿ ಇದು ಯಾವ ರೀತಿಯಾಗಿ ಕುಣಿಯುತ್ತಾ ಇದೆ ಎಂಬುದನ್ನು ಅರ್ಥ ಮಾಡಿಕೊಂಡು ಸ್ವರ್ಣ ಜಿಂಕೆಯನ್ನು ಹಿಡಿಯುವುದಕ್ಕಾಗಿ ಹೋದೆ.
ಹಾ ಓಹೋ, ಅದನ್ನು ಹಿಡಿಲಿಕ್ಕೂ ಹೋದೆ ನೀನು, ಸಿಕ್ಕೀತಾ?
ಹೌದು, ಇಲ್ಲ, ಅದಕ್ಕಾಗಿ ನಿಮ್ಮಲ್ಲಿ ಬಂದೆ.
ಹಾ
ನೋಡಿ ಅಂತಹ ಜಿಂಕೆಯ ಮೈಯನ್ನು,
ಹಾ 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 ಹಾ
ಸ್ವರ್ಣ ಲೇಪಿತವಾಗಿರುವಂತಹ ಅನುಭೂತಿಯನ್ನು ಕೊಡುವಂತಹ ಜಿಂಕೆ.
ಹ್ಮ್ ಹ್ಮ್
ಆ ಜಿಂಕೆಯ ಮೈಯನ್ನು ಗಮನಿಸಿದರೆ ಪಂಚವರ್ಣದ ರೇಖೆಯನ್ನೊಮ್ಮೆ ನೀವು ನೋಡಿಯಂತೆ.
ಹಾ ಕಾಣ್ತಾ ಉಂಟು.
ಹೌದು,
ಸಾಮಾನ್ಯವಾಗಿ ಕಾಣುವಂತಹ ಜಿಂಕೆಯ ಹಾಗಲ್ಲ, ಒಂದು ಪ್ರತ್ಯೇಕವಾದಂತಹ ಒಂದು ಜಿಂಕೆಯ ಹಾಗೆ ಕಾಣ್ತಾ ಉಂಟು.
ಪ್ರತ್ಯೇಕವಾದಂತಹ ಜಿಂಕೆ.
ಹೌದು.
ಆದರೆ ಈ ಜಿಂಕೆ ನನ್ನ ಗಮನ ಸೆಳೆದಿರುವಂತದ್ದು ದಿಟ್ಟ.
ಹಾ.
ನನಗೆ ಆ ಜಿಂಕೆ ಬೇಕು.
ಯೂನಿಯನ್ ಬ್ಯಾಂಕ್ ತೊಕ್ಕೋಟು ಶಾಖೆಯಲ್ಲಿ ಮೂರು ವರ್ಷ ಸೇವೆಗೈದ ಸರಳ ಸ್ವಭಾವದ ನಿಷ್ಕಳಂಕ ಹಾಗೂ ಜನಸಾಮಾನ್ಯರ ಅಚ್ಚುಮೆಚ್ಚಿನ ಜನಸ್ನೇಹಿ ವ್ಯವಸ್ಥಾಪಕರಾದ ಸಂಜೀವ ಕುಮಾರ್ ಅವರ ವರ್ಗಾವಣೆಗೆ ಆದೇಶ ಬಂದಿರುವುದರಿಂದ ಶುಕ್ರವಾರ ಸಂಜೆ ಯೂನಿಯನ್ ಬ್ಯಾಂಕ್ ತೊಕ್ಕೋಟು ಸಂಸ್ಥೆಗೆ ತೆರಳಿ ವ್ಯವಸ್ಥಾಪಕರಾದ ಸಂಜೀವ ಅವರಿಗೆ ಹೂಗುಚ್ಛ ನೀಡಿ ಗೌರವಿಸಲಾಗಿದೆ.
ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಸಂಸ್ಥೆಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಶಿವಾಜಿ ಫ್ರೆಂಡ್ ಸರ್ಕಲ್ ರಿಜಿಸ್ಟರ್ಡ್ ತೊಕ್ಕೋಟು ಇದರ ಪ್ರಧಾನ ಕಾರ್ಯದರ್ಶಿ ರೋಹನ್ ತೊಕ್ಕೋಟು, ullala ತಾಲೂಕು ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಹಾಗೂ ರೀಚಲ್ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ತೊಕ್ಕೋಟು ನಿರ್ದೇಶಕ ಸಿರಿಲ್ ರಾಬರ್ಟ್ ಡಿಸೋಜಾ ಜೊತೆಗೆ ಕೆ ತ್ರೀ ವಾಣಿಜ್ಯ ಕಾಂಪ್ಲೆಕ್ಸ್ ಇಲ್ಲಿನ ಶಾಲೋಮ್ ಜೆರಾಕ್ಸ್ ಮಾಲಕಿ ಶ್ರೀಮತಿ ಮೇರಿ ಡಿಸೋಜಾ, ಇಕ್ಬಾಲ್ ಹಳೆಕೋಟೆ ಸಮಾಜ ಸೇವಕರು, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಸಾಜಿದ್ ಉಳ್ಳಾಲ್ ಜೊತೆಗೂಡಿದ್ದಾರೆ. ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ಸುಧಾಕರ್ ವಾಮಂಜರು ಮುಂತಾದವರು ಈ ವೇಳೆ ಹಾಜರಿದ್ದರು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತಗಳು ಹೆಚ್ಚಾಗುತ್ತಿರುವ ಬಗ್ಗೆ ಜನತೆ ಆತಂಕ ಪಡುತ್ತಿದ್ದಾರೆ. ಫ್ಲೈಓವರ್ ನಿರ್ಮಾಣವಾದ ಬಳಿಕ ತೊಕ್ಕೋಟು ಜಂಕ್ಷನ್ನಲ್ಲಿ ವ್ಯಾಪಾರ ವಹಿವಾಟು ಕಡಿಮೆಯಾಗುತ್ತಿದೆ ಎನ್ನಲಾಗಿದ್ದು, ಕಲ್ಲಾಪು ಪ್ರದೇಶದಲ್ಲಿ ಅಂಗಡಿ ಮುಂಗಟ್ಟುಗಳ ಸಂಖ್ಯೆ ಹೆಚ್ಚುತ್ತಿದೆ. ಜೊತೆಗೆ ಇಲ್ಲಿನ ಯೂ ಟರ್ನ್ ಅಪಾಯಕಾರಿಯಾಗಿದ್ದು, ಪಾದಾಚಾರಿಗಳು ರಸ್ತೆ ದಾಟಲು ಪರಿಪಾಟಲು ಪಡುತ್ತಿದ್ದಾರೆ. ಅಪಘಾತಗಳು ಹೆಚ್ಚಾಗುತ್ತಿದೆ ಎಂದು ಸ್ಥಳೀಯರು ಪತ್ರಿಕಾಗೋಷ್ಠಿಯಲ್ಲಿ ಇತ್ತೀಚೆಗೆ ಆರೋಪಿಸಿದ್ದರು. ಇಲ್ಲಿ ಅಂಡರ್ ಪಾಸ್ ಅಥವಾ ಸ್ಕೈವಾಕ್ ನಿರ್ಮಾಣವಾಗಬೇಕೆಂದು ಆಗ್ರಹಿಸಿದ್ದರು.
ಕಳೆದ ಎರಡು ತಿಂಗಳಿಂದ ನಾವು ಇದರ ಬಗ್ಗೆ ಮೌಖಿ ಮೌಖಿಕವಾಗಿ ಇದರ ಇದಕ್ಕೆ ಸಂಬಂಧಪಟ್ಟವರೊಂದಿಗೆ ನಾವು ಸಂಪರ್ಕದಲ್ಲಿದ್ದೇವೆ. ಆದರೆ ಯಾವುದೇ ಪರಿಹಾರ ಸಿಗಲಿಲ್ಲ. ನಾವು ಕಳೆದ ಕೆಲವು ದಿನಗಳ ಮುಂಚೆ ಎ ಸಿ ಪಿ ಅವರನ್ನು ಭೇಟಿಯಾದಾಗ ಅಲ್ಲಿಯ ಅಲ್ಲಿಯ ಪರಿಸ್ಥಿತಿಯ ಬಗ್ಗೆ ಮನವರಿಕೆ ಮಾಡಿದಾಗ ಈಗಾಗಲೇ ಒಂದು ಪೊಲೀಸಲ್ಲಿ ಇದ್ದಾರೆ, ಇನ್ನೊಬ್ಬರನ್ನು ಹಾಕ್ತೇನೆ ಅಂತ ಹೇಳಿ ಕಳೆದ ಕೆಲವು ದಿನಗಳಿಂದ ನಾವು ಪೊಲೀಸರನ್ನು ಅಲ್ಲಿ ಕಂಡಿದ್ದೇವೆ, ಎರಡು ಇಬ್ಬರನ್ನು. ಆದರೆ ಈಗ ಮತ್ತೆ ಅದೇ ಒಬ್ಬರಿಂದಲೇ ಅಲ್ಲಿ ಒಬ್ಬರು ಪೊಲೀಸ್ ಮಾತ್ರ ಇರ್ತಾರೆ, ಅವರು ನಿರಂತರವಾಗಿ ಇರ್ತಾ ಇರುವುದಿಲ್ಲ ಅಲ್ಲಿ. ಮತ್ತು ಅದು ಒಂದು ಶಾಶ್ವತವಾದ ಪರಿಹಾರ ಅಂತ ಕಾಣ್ತಾನೂ ಇಲ್ಲ. ಯಾಕೆಂದ್ರೆ ಒಂದೇ ಅಲ್ಲಿ ಕ್ರಾಸಿಂಗ್ ಇದೆ, ಆ ಕ್ರಾಸಿಂಗ್ ನಲ್ಲಿ ವೆಹಿಕಲ್ ಎಲ್ಲ ವೆಹಿಕಲ್ಗಳು ಅಲ್ಲಿಯೇ ಕ್ರಾಸ್ ಆಗಬೇಕು. ಅದೇ ರೀತಿ ಜನರು ಕೂಡ ಅಲ್ಲಿಯೇ ಕ್ರಾಸ್ ಆಗಬೇಕು. ಯಾವುದೇ ಒಂದು ಸಿಗ್ನಲ್ ಕೂಡ ಇಲ್ಲ ಅಟ್ಲೀಸ್ಟ್. ಅದರಲ್ಲದೆ ಅಲ್ಲಿಯ ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪ್ ಕೂಡ ಅದೇ ಕ್ರಾಸಿಂಗ್ ನಲ್ಲಿ ಬಸ್ ನಿಲ್ತದೆ, ಎರಡು ಬದಿಯಲ್ಲಿ ಕೂಡ ಎರಡು ಬದಿಯಲ್ಲಿ ಕೂಡ ಅದೇ ಸ್ಥಳದಲ್ಲಿ ಬಸ್ ನಿಲ್ತದೆ. ಕೆಲವೊಮ್ಮೆ ಬಸ್ ನಿಲ್ಲುವಾಗ ಈಚೆಯಿಂದ ಹೋಗುವ ವೆಹಿಕಲ್ಗೆ ಅಲ್ಲಿ ಕಟ್ ಮಾಡಿ ಹೋಗ್ಲಿಕ್ಕೆ ಆಗೋದಿಲ್ಲ, ವೆಹಿಕಲ್ ಪುನಃ ನಿಲ್ಬೇಕಾಗ್ತದೆ, ಅಲ್ಲಿ ಹೈವೇ ಕಂಪ್ಲೀಟ್ ಬ್ಲಾಕ್ ಆಗ್ತದೆ. ಈಗ ಮುಂಚಿತವಾಗಿ ಕೆಲವು ಬ್ಯಾರಿಕೇಡ್ ಅನ್ನು ಕೂಡ ಹಾಕಿದ್ದರಲ್ಲಿ ಆ ಬ್ಯಾರಿಕೇಡ್ ಬ್ಯಾರಿಕೇಡ್ ನಿಂದ ಕೂಡ ಯಾವುದೇ ಪರಿಹಾರ ಸಿಗಲಿಲ್ಲ. ಬ್ಯಾರಿಕೇಡ್ ನಿಂದ ಹೆಚ್ಚಿನ ಟ್ರಾಫಿಕ್ ಅಲ್ಲಿ ಬ್ಲಾಕ್ ಆಗ್ತದೆ ಹೊರತು ಅಂತಹ ಒಂದು ಪರಿಹಾರ ಸಿಗಲಿಲ್ಲ. ಸಿಗ್ನಲ್ ಮತ್ತು ಈಗಾಗಲೇ ಹೇಳಿದಂತೆ ಅಲ್ಲಿಯ ಕ್ರಾಸಿಂಗ್ ಅನ್ನು ಸಿಂಗಲ್ ಕ್ರಾಸಿಂಗ್ ಅನ್ನು ಬಂದ್ ಮಾಡಿ, ಈಗ ಇರುವಂತಹ ಸಿಂಗಲ್ ಕ್ರಾಸಿಂಗ್ ಅನ್ನು ಬಂದ್ ಮಾಡಿ ಅದರ ಸ್ವಲ್ಪ ಮುಂದುಗಡೆ ಎರಡು ಕಡೆ ಕೂಡ ಎರಡು ಕ್ರಾಸಿಂಗ್ ಅನ್ನು ಕೊಟ್ಟರೆ ಒಂದು ಅದು ಪೆಡೆಸ್ಟ್ರಿಯನ್ ಮೊದಲನೇ ಸ್ಥಳದಲ್ಲಿ ಇಟ್ಟು ಎರಡು ಕ್ರಾಸಿಂಗ್ ಅನ್ನು ಕೊಟ್ಟರೆ ಸಣ್ಣ ಮಟ್ಟಿನ ಪರಿಹಾರ ಸಿಗಬಹುದು. ಅದೇ ರೀತಿ ಅಲ್ಲಿ ಮುಖ್ಯವಾಗಿ ಸರ್ವಿಸ್ ರೋಡ್ನ ತುಂಬಾ ಅಗತ್ಯ ಇದೆ. ಪ್ರಾಧಿಕಾರವು ನಾವು ತಿಳಿದಷ್ಟು ಮಟ್ಟಿಗೆ ಏನಂದ್ರೆ ಈಗ ಈಗಾಗಲೇ ಅಲ್ಲಿಯ ಸ್ಥಳವನ್ನು ಪೆಡ ಇದು ಸರ್ವಿಸ್ ರೋಡ್ಗಾಗಿ ಅಕ್ವೈರ್ ಮಾಡಿದೆ ಎಂಬುದನ್ನು ನಾವು ಕೇಳಿದ್ದೇವೆ. ಆದರೆ ಸರ್ವಿಸ್ ರೋಡ್ ಕೂಡ ಆದರೆ ಅಲ್ಲಿ ಖಂಡಿತವಾಗಿಯೂ ಹೆಚ್ಚಿನ ಪರಿಹಾರ ಸಿಗಬಹುದು. ಅವೈಜ್ಞಾನಿಕವಾಗಿ ಮಾಡಿದಂತಹ ಒಂದು ರಸ್ತೆ ಅದು. ಅದಲ್ಲದೆ ತೊಕೋಟಿನಲ್ಲಿರುವಂತಹ ಒಂದು ಫ್ಲೈಓವರ್ ಕೂಡ ಅದು ಅವೈಜ್ಞಾನಿಕವಾಗಿ ಮಾಡಿದಂತಹ ರಸ್ತೆ. ಖಂಡಿತವಾಗಿಯೂ ಅಲ್ಲಿ ಅಂಡರ್ ಪಾಸ್ ಕೊಟ್ಟಿದ್ರೆ ಈ ಪ್ರಾಬ್ಲಮ್ ಖಂಡಿತವಾಗಿ ಸಾಲ್ವ್ ಆಗ್ತಾ ಇತ್ತು. ಸ್ಕೈ ವಾಕ್ ಕೂಡ ಅಲ್ಲಿ ಒಂದು ಸಜೆಸ್ಟಿಬಲ್ ಒಂದು ಪರಿಹಾರ ಅಲ್ಲ. ಯಾಕೆಂದ್ರೆ ಈಗಾಗಲೇ ನಾವು ಹಲವು ಕಡೆ ಸ್ಕೈ ವಾಕ್ ಅನ್ನು ನೋಡಿದ್ದೇವೆ, ಯಾರು ಅದನ್ನು ಉಪಯೋಗಿಸುವಂತೆ ಇಲ್ಲ, ಯಾರು ಸ್ಕೈ ವಾಕ್ ಅನ್ನು ಉಪಯೋಗಿಸ್ತಾ ಇಲ್ಲ. ಸ್ಕೈ ವಾಕ್ ಇದಕ್ಕೆ ಒಂದು ಪರಿಹಾರ ಖಂಡಿತವಾಗಿಯೂ ಅಲ್ಲ. ಹಾಗಿರುವಾಗ ಇದಕ್ಕೆ ಸೂಕ್ತ ಪರಿಹಾರ ನಮ್ಮ ಜಿಲ್ಲಾಡಳಿತ ಹಾಗೂ ಪ್ರಾಧಿಕಾರ ಹಾಗೂ ನಮ್ಮ ಪ್ರತಿ ಜನಪ್ರತಿನಿಧಿಗಳು ಎಲ್ಲರೂ ಈ ಈ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಆದಷ್ಟು ಶೀಘ್ರದಲ್ಲಿ, ಯಾಕೆಂದ್ರೆ ಕಲ್ಲಾಪು ಇನ್ನು ಕೆಲವರು ಕೆಲವೇ ಕೆಲವು ವರ್ಷಗಳಲ್ಲಿ ನಗರ ಪ್ರದೇಶವಾಗಿ ಬೆಳೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗ ತೊಕೋಟ್ನಲ್ಲಿ ವ್ಯಾಪಾರಗಳೆಲ್ಲ ವ್ಯಾಪಾರಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡು ವ್ಯಾಪಾರ ಹೆಚ್ಚಿನ ವ್ಯಾಪಾರಗಳು ಕಲ್ಲಾಪು ಪ್ರದೇಶಕ್ಕೆ ಸ್ಥಳಾಂತರಗೊಂಡಿದೆ. ಹಾಗಿರುವಾಗ ಇಲ್ಲಿ ಟ್ರಾಫಿಕ್ನ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕಂತ ನಾವು ಪ್ರಾಧಿಕಾರವನ್ನು ಹಾಗೂ ನಮ್ಮ ಜಿಲ್ಲಾಡಳಿತವನ್ನು ಈ ಈ ಸಂದರ್ಭದಲ್ಲಿ ವಿನಂತಿಸ್ಕೊತಾ ಇದ್ದೇನೆ.
ಇದೇ ರೀತಿ ಎರಡನೆಯ ಕೊಲ್ಯದಲ್ಲಿ ಕೂಡ ಅಪಘಾತಗಳು ಹೆಚ್ಚಾಗುತ್ತಿದೆ. ಟ್ರಾಫಿಕ್ ಪೊಲೀಸರನ್ನು ನಿಲ್ಲಿಸುವಂತೆ ಆಗ್ರಹಿಸಲಾಗಿತ್ತು. ಇಲ್ಲಿನ ಸರ್ವಿಸ್ ರಸ್ತೆಯ ಅಂಚಿನಲ್ಲಿ ಇರಿಸಲಾಗಿರುವ ಕುಂಬಳಕಾಯಿ, ಕೋಲ್ತಿರಿ ಹಾಗೂ ಹೂವು ಇತ್ಯಾದಿ ಒಂದು ವಾರದಿಂದ ಇದ್ದು ವಿದ್ಯಾರ್ಥಿಗಳು, ಪಾದಚಾರಿಗಳಿಗೆ ಭಯ ಮತ್ತು ಇರಿಸುಮುರುಸು ಆಗುತ್ತಿದೆ. ಯಾವುದೋ ಪೂಜೆ ಮಾಡಿ ಉಚ್ಚಟನ ಪ್ರಕ್ರಿಯೆಯ ಬಳಿಕ ಮೂರು ದಾರಿ ಕೂಡುವಲ್ಲಿ ಇಡುವಂತೆ ಮಾಂತ್ರಿಕರು ತಿಳಿಸಿದ ಹಿನ್ನೆಲೆಯಲ್ಲಿ ಕುಂಬಳಕಾಯಿ ಇಟ್ಟಿರಬಹುದೆಂಬ ಶಂಕೆ ಇದ್ದರೂ ಈ ರೀತಿ ಜನತೆ ಭಯಪಡುವಂತೆ ಇರಿಸಿರುವುದು ಎಷ್ಟು ಸರಿ ಎಂದು ಜನತೆ ಪ್ರಶ್ನಿಸುತ್ತಿದ್ದಾರೆ.
ಇಲ್ಲಿಗೆ ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ಮೇಘಶ್ರೀ.